ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಕರ್ಣನಿಗೆ ಅನುಮಾನ ಬಂದದ. ಹಾಗಾದರೆ ನಿಜವಾಗ್ಲೂ ಇದನ್ನೆಲ್ಲ ಮಾಡ್ತಿರೋದು ಯಾರು? ಬ್ಲ್ಯಾಕ್ ರೋಸ್ ಇಟ್ಟಿದ್ದು ಯಾರು? ಆ ಪತ್ರ ಬರೀತಿರೋದು ಯಾರು ಅನ್ಕೊಂಡಾಗೆ ಅರುಂಧತಿ ಅವರ ಅಥವಾ ಪಾಪಮ್ಮಜ್ಜಿ ಮೇಲೆ ಡೌಟ್ ಬಂದ್ಬಿಡ್ತಾ? ಯಾಕಪ್ಪ ಹಾಗಿದ್ರೆ ಸಾಹಿತ್ಯನ ಭೇಟಿ ಮಾಡಿ ವನಜಾಕ್ಷಿಯವರು ಏನು ಮಾಡಬೇಕು ಅಂತ ವನಜ ಹೊರಡ್ತಿದ್ದಾರೆ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾವಾಗ ಇಲ್ಲಿ ನಮ್ಮ ಹೀರೋ ಕರ್ಣ ಆ ಒಂದು ಗಜಗಾಮಿನಿ ಮನೆಯಿಂದ ಬಂದಿದ್ದೆ ತಡ, ಆಲ್ರೆಡಿ ಒಂದು ಕೊರಿಯರ್ ಕಾಯ್ತಾ ಇದೆ. ಟೇಬಲ್ ಮೇಲೆ ಕೊರಿಯರ್ ಇರುತ್ತೆ. ಆ ಕೊರಿಯರ್ ನೋಡ್ತಿದ್ದಾಗೆ ಶಾಕ್ ಆಗ್ತಾನೆ. ತೆಗೆದ ನೋಡಿದ್ರೆ ಎಂದನಂತೆ ಬ್ಲ್ಯಾಕ್ ರೋಸ್. ಬ್ಲ್ಯಾಕ್ ರೋಸ್ನ ನೋಡ್ತಿದ್ದಾಗೆ ತಮ್ಮ ಭರತ್ ಕೂಡ ನೋಡಿದ್ದೆ, ಅಣ್ಣ ಏನಿದು ಅಂದಾಗ ಇದು ಟೇಬಲ್ ಮೇಲಿತ್ತು, ಯಾವುದೋ ಕೊರಿಯರ್ ಬಂದಿದೆ ಮತ್ತು ನನ್ನ ಹೆಸರಿಗೆ. ಅದೇ ರೀತಿ ಬ್ಲ್ಯಾಕ್ ರೋಸ್ ಇದೇ ರೀತಿ ಯಾವತ್ತೂ ಕೂಡ ರೆಸ್ಟೋರೆಂಟಲ್ಲೂ ಬಂದಿತ್ತು. ನಾನೇನೋ ಯಾರೋ ತಮಾಷೆ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದೆ ಅಂತಿದ್ದಾಗೆ ಇದೆಲ್ಲ ಏನಿರ್ಬೋದು ಅಂತ ಅನ್ಕೋತಿದ್ದಾರೆ. ಜೊತೆಗೆ ನಿನ್ನ ಒಂದು ಸಾಹಸ ಸಖತ್ತಾಗಿತ್ತು ಅಂತ ಕೂಡ ಬರ್ತಿರ್ತಾರೆ. ಅದು ನೋಡಿದ ಇನ್ನೂ ಕೂಡ ಶಾಕ್ ಆಗುತ್ತೆ, ಏನಿದು ಅಂತ. ತಕ್ಷಣ ಈ ಕಡೆ ಏನಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ ಕರ್ಣ. ಬಟ್ ಈ ಕಡೆ ಭರತ್ ಮಾತ್ರ ಸೀರಿಯಸ್ ಆಗಿ ತಗೋತಿದ್ದಾರೆ. ಆದರೆ ಇಲ್ಲಿ ಕರ್ಣ ಮಾತ್ರ ಅಯ್ಯೋ ಏನಿಲ್ಲ, ಯಾರೋ ಏನೋ ಕಾಲಿಡ್ದು ತಮಾಷೆ ಮಾಡೋಕೆ ಮಾಡಿರಬಹುದು, ಹುಚ್ಚಾಟನ ಅಂತ ಅನ್ಕೋತಿದ್ದಾರೆ. ಬಟ್ ನಂತರ ಕೊರಿಯರ್ನ ಓಪನ್ ಮಾಡಿ ನೋಡಿದ್ರೆ ಎಲ್ಲ ಫೋಟೋಸ್ ಕೂಡ ಇರುತ್ತೆ ಅದರೊಳಗಡೆ. ಫೋಟೋಸಲ್ಲಿ ಹೇಗೆ ಕರ್ಣ ಎಷ್ಟು ಚೆನ್ನಾಗಿ ಎಲ್ಲ ಕೂಡ ದಾಳಿ ಮಾಡಿದ್ದು ಎಲ್ಲ ಕೂಡ ಫೋಟೋಸ್ ಇರುತ್ತೆ. ಇದು ಅದು ಗಜಗಾಮಿನಿ ಮನೆ ಅಲ್ವಾ, ಅಲ್ಲೇ ತೆಗ್ದಿರೋ ಫೋಟೋಸ್ ಅಂತ ಇಲ್ಲಿ ಕರ್ಣ ಮತ್ತು ಭರತ್ ಇಬ್ಬರು ಕೂಡ ಮಾತನಾಡ್ಕೋತಿದ್ದಾರೆ. ಹೇಗೆ ಪತ್ತೆ ಹಚ್ಚೋದು, ಯಾರಾದರೂ ಇದ್ದ ಅಂದಾಗ ಇಲ್ಲ ಅಣ್ಣ, ನಾನು ಯಾರನ್ನ ಕೂಡ ನೋಡಿದ್ದು ನೆನಪಿಲ್ಲ, ಅಲ್ಲಿ ಯಾರೂ ಕೂಡ ಆ ರೀತಿ ಕಾಣಿಸ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನಾವು ಹೋಗಿ CCTV ನೋಡಿದ್ರೆ ಖಂಡಿತ ಗೊತ್ತಾಗುತ್ತೆ ಅದು ಎಲ್ಲವೂ ಕೂಡ ಯಾರು ಇರಬಹುದು ಅಲ್ಲಿ ಅಂತ ಅಂದ್ಕೊಂಡಿದ್ದೆ. ಇಬ್ಬರು ಕೂಡ ನಡಿ ಅಂತ ಹೇಳಿ ಇಬ್ಬರು ಕೂಡ ಹೋಗ್ತಿದ್ದಾರೆ. ಜೊತೆಗೆ ಹೋಗೋಕ್ಕೂ ಮುನ್ನ ಅದ್ರಲ್ಲಿ ಒಂದು ಲೆಟರ್ ಕೂಡ ಇರತ್ತೆ. ಅದು ಏನು ಲೆಟರ್ ಅಂದರೆ, ಎಲ್ಲಿಗೆ ಹೋಗ್ತಿದ್ಯಾ ಕರ್ಣ, ಎಲ್ಲಿಗೂ ಕೂಡ ಹೋಗಬೇಡ, ನಿನ್ನ ಸಾಹಸ ಸಖತ್ತಾಗಿತ್ತು, ತುಂಬ ಸ್ಟ್ರೈನ್ ಆಗಿರುತ್ತೆ, ರೆಸ್ಟ್ ತಗೋ, ಜೊತೆಗೆ ನಿನಗೆ ಮಸಾಲೆ ಇಡ್ಲಿ ಅಂದರೆ ಇಷ್ಟ ಅಲ್ವಾ ಅಂತ ಎಲ್ಲ ಬರ್ದಿರುತ್ತೆ, ತಿಂದ್ಬಿಟ್ಟು ರೆಸ್ಟ್ ಮಾಡುವ ಅಂತ. ಅದನ್ನೆಲ್ಲ ಇದಕ್ಕೆ ಜಾಗ ಡಸ್ಟ್ಬಿನ್ನೇ ಸರಿ ಅಂತ ಹೇಳಿ ಡಸ್ಟ್ಬಿನ್ನಿಗೆ ಬಿಸಾಡ್ಬಿಡ್ತಾನೆ ಕರ್ಣ. ನಂತರ CCTV ನೋಡೋಣ ಅಂತ ಹೋದರೆ ಇಲ್ಲಿ ಪಾಪಮ್ಮಜ್ಜಿ ಅಡ್ಡ ಬರ್ತಾರೆ. ಇದರಿಂದನೇ ನಮಗೆ ಅನುಮಾನ ಮೂಡೋದು, ಹೋಗ್ತಿರೋ ಇವರನ್ನ ಯಾಕೆ ತಡೆದ್ರು, CCTV ನೋಡ್ಬಿಡ್ತಾರೆ ಅಂತ ತಡೆದ್ಬಿಟ್ರ ಅಂತ. ಹಾಗಾಗಿ ಇಲ್ಲಿ ಹಾಲು ಕುಡಿದು ಹೋಗಿ ಎಲ್ಲಿ ಹೋಗ್ತಿದ್ರ ಅಂದಾಗ ಬಂದು ಹಾಲು ಕುಡಿತೀವಿ ಅಂದರು ಇಲ್ಲಿ ಪಾಪಮ್ಮಜ್ಜಿ ಬಿಡೋದೇ ಇಲ್ಲ, ಹಾಲು ಕುಡ್ದೇ ಹೋಗಬೇಕು ಅಂತ ಹಠ ಮಾಡ್ತಾರೆ. ಸರಿ ಆಯಿತು ಅಂತ ಅನ್ಕೊಂಡಿದ್ದೆ, ಹಾಲು ಕುಡ್ಕೊಂಡು ಒಳಗಡೆ ಬಂದ್ಬಿಡ್ತಾರೆ. ಈ ಕಡೆ ಕರ್ಣ ಮತ್ತು ಭರತ್ ಇಬ್ರು ಕೂಡ CCTV ನೋಡೋಕೆ ಹೋಗೋದೇ ಇಲ್ಲ. ಇದರಿಂದಾಗಿ ನಮಗೆ ಅನುಮಾನ ಬರೋದು, ಇಲ್ಲಿ ಪಾಪಮ್ಮಜ್ಜಿ ಏನಾದರೂ ಕಿತಾಪತಿ ಮಾಡಿದ್ರ ಇವರೇ ಇದಕ್ಕೆ ರೀಸನ್ ಇರಬಹುದಾ ಅಂತ. ಅದಕ್ಕೂ ಕಾರಣ ಹಾಲು ಕೊಡ್ತಾನೆ, ಅವ್ರು ಒಂದು ಮಾತು ಹೇಳ್ತಾರೆ, ನಿನ್ಗೊಂದು ಕೊರಿಯರ್ ಬಂದಿತ್ತು, ಕೊರಿಯರ್ ಬಾಯಿ ತಂದ್ಕೊಟ್ಟು ಹೋದ, ಕೊರಿಯರ್ನ ನಾನು ಟೇಬಲ್ ಮೇಲೆ ಇಟ್ಟಿದ್ದೆ, ಅದನ್ನು ನೋಡಿದ್ಯಾ ಅಂತ ಹೇಳಿದಾಗ ಹೌದು ನೋಡಿದೆ, ಬ್ಲ್ಯಾಕ್ ರೋಸ್ ಅಂತ ತೋರಿಸ್ತಾರೆ, ಯಾರಾದರೂ ಕಪ್ಪು ಹೂವನ್ನ ಈ ರೀತಿ ಕಳಿಸ್ತಾರ, ಅಪಶಕುನ ಅದು, ಅವ್ರಿಗೆ ಹೇಳ್ಬಿಡು ಕಳಿಸ್ಬೇಡಿ ಅಂತ ಹೇಳಿ ಹೋಗಿರ್ತಾರೆ.
ಈ ಕಡೆ ಯಾವ ಕೊರಿಯರ್ ಬಾಯ್ ಬಂದ್ರು ಏನು ಅಂತ ಗೊತ್ತಿಲ್ಲ, ಬಟ್ ಪಾಪಮ್ಮಜ್ಜಿ ಹೇಳ್ತಿದ್ದಾರೆ. ಜೊತೆಗೆ CCTV ನೋಡ್ತೀನಿ ಅಂತ ಹೋಗೋರ್ನ ತಡೀತಾರೆ. ಹಾಗಾಗಿ ಇಲ್ಲಿ ಪಾಪಮ್ಮಜ್ಜಿ ಕೂಡ ಇವನಿಗೆ ಈ ರೀತಿ ಮಾಡ್ತಿರ್ಬಹುದಾ ಅಂತ ಅನ್ಸೋದು, ಅನುಮಾನ ಬರೋದು ಪಾಪಮ್ಮಜ್ಜಿ ಮೇಲೂ ಕೂಡ ನಿಜಾನ. ನಂತರ ಆ ಕಡೆ ಸಾಹಿತ್ಯ ಬೆಳಗ್ಗೆ ಎದ್ದೇಳ್ತಿದ್ದಾಗೆ ಎಲ್ಲ ಕೆಲಸಗಳನ್ನ ಕೂಡ ಮಾಡಿ ಮುಗಿಸ್ಬಿಟ್ಟಿದ್ದಾಳೆ. ಈ ಕಡೆ ಚಿಕ್ಕಮ್ಮ ಬಂದು ಕೆಲಸ ಮಾಡಬೇಕು ಅಂತ ಬಂದರೆ ಎಲ್ಲ ಆಯಿತು ಚಿಕ್ಕಮ್ಮ, ಅಡುಗೆನೂ ಆಗಿದೆ, ಜೊತೆಗೆ ಗೊಜ್ಜು ಕಳ್ಸ್ಕೊಡೋದು ಅಷ್ಟೇ ಚಿತ್ರಾನ್ನಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಿಕ್ಕಪ್ಪ ತಾತ ಎಲ್ಲ ಕೂಡ ಬರ್ತಾರೆ. ತಾತಂಗೆ ಬೆಳ್ಳಿಟ್ಟಿ ಕೂಡ ಆಗಿದೆ. ನಂತರ ಈ ಕಡೆ ತಮ್ಮ ಕೂಡ ಇರ್ತಾನೆ. ಈ ಕಡೆ ಫುಲ್ ಖುಷಿ ಚಿಕ್ಕಮ್ಮಂಗೆ, ಎಲ್ಲ ಕೆಲಸ ಮಾಡಿಬಿಡ್ತಾಳೆಪ್ಪ ಒಳ್ಳೇದಾಯ್ತು ಅಂತ. ಏನಮ್ಮ ನೀನು ಕಾಲೇಜ್ಗೆ ಹೋಗಬೇಕು, ಈ ರೀತಿ ಎಲ್ಲ ಮಾಡಿ ನಿಂತ್ಕೊಂಡ್ರೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಏನು ಮಾಡ್ತೀಯ ಅಂತ ಚಿಕ್ಕಪ್ಪ ತಾತ ಕೇಳ್ತಿದ್ರೆ, ಅಯ್ಯೋ ಸ್ವಲ್ಪ ಬೇಗ ಎದ್ದು ಅದನ್ನು ಕೂಡ ಮಾಡಿಬಿಟ್ಟು ಹೋಗ್ತೀನಿ, ಅದರಲ್ಲಿ ಏನಿದೆ ಅಂತ ಈಸಿಲಿ ಹೇಳ್ಬಿಡ್ತಾಳೆ. ನಂತರ ಇಲ್ಲಿ ಗ್ರೀಷ್ಮನ ಬೇಗ ಎದ್ದೇಳು, ಬುಕ್ಸ್ ತಗೋಬೇಕು ಅಂದಿದ್ನಲ್ಲ ಅಂತ ಅನ್ಕೊಂಡಿದ್ರೆ ಗ್ರೀಷ್ಮ ಹತ್ರ ಹೋಗ್ತಿದ್ದಾಗೆ ಈ ಕಡೆ ಏನಿದು, ಇನ್ನು ಮುಂದೆ ನೀನೇ ಎಲ್ಲ ಕೆಲಸ ಕೂಡ ಮಾಡಬೇಕು, ಸಾಹಿತ್ಯ ಕೈಲಿ ಒಂದು ಕೆಲಸ ಕೂಡ ಮಾಡಿಸ್ಬಾರ್ದು, ಪಾಪ ಆ ಹುಡುಗಿ ಓದ್ಕೋಬೇಕು, ಸಹಾಯ ಬೇಕು ಅಂದರೆ ಗ್ರೀಷ್ಮನೋ ನಿನ್ನ ಮಗ ನಾವು ಕೇಳು ಸಹಾಯ ಮಾಡ್ತಾರೆ ಅಂತ ಹೇಳ್ತಾರೆ ಚಿಕ್ಕಪ್ಪ ಕೂಡ. ನಂತರ ಇನ್ನು ಮುಂದೆ ನನಗೆ ಬೆಲ್ಲದ ಕಾಫಿ ಕೊಡಬೇಕು, ಮಿಸ್ ಮಾಡಬಾರ್ದು ಅಂತ ಹೇಳಿ ಸೊಸೆಗೆ ಆರ್ಡರ್ ಮಾಡ್ತಾರೆ ತಾತ. ಕರ್ಣ ಏನೂ ಬರಲೇಬೇಕಾಗಿಲ್ಲ, ಅಕ್ಕನ ಕೆಲಸ ಮಾಡಿಸ್ಬಾರ್ದು ಅಂತ ಹೇಳೋಕೆ. ಕರ್ಣನ್ ಬಿಟ್ಟು ಕೂಡ ಇಲ್ಲಿದ್ದಾರೆ, ಅಕ್ಕನ ಕೆಲಸ ಮಾಡಿಸ್ಬಾರ್ದು ಅಂತ. ಇನ್ನಮ್ಮ ಕೂಡ ಏನೂ ಮಾಡ್ಕೊಳೋಕ್ಕಾಗೋದಿಲ್ಲ ಅಂತ ಸ್ವರೂಪ ಅನ್ಕೋತಾ ಇದ್ದಾರೆ. ನಂತರ ಇದರಿಂದ ಕೆಂಡಾಮಂಡಲ ಆಗ್ಬಿಟ್ರೆ ಈ ಕಡೆ ಸಾಹಿತ್ಯ ಮತ್ತು ಗ್ರೀಷ್ಮ ಇಬ್ಬರು ಕೂಡ ಬುಕ್ ಸ್ಟಾಲ್ಗೆ ಬಂದಿದ್ದಾರೆ. ಶಬ್ದಮಣಿ ದರ್ಪಣಂ ಕೃತಿಯನ್ನ ತೆಗೆದುಕೊಳ್ತಿದ್ದಾರೆ. ಅದರ ನಡುವೆ ಒಂದು ಮೆಡಿಕಲ್ ಸ್ಟೋರ್ನಲ್ಲಿ ಒಂದು ಅಜ್ಜಿ ಬಂದಿದ್ದ ಪ್ರಿಸ್ಕ್ರಿಪ್ಷನ್ನ ಕೊಟ್ಟು ಮೆಡಿಸಿನ್ಸ್ನ ತಗೋತಿದ್ದಾರೆ. ಮೆಡಿಸಿನ್ಸ್ನ ತಗೋಬೇಕಿದ್ರೆ ಈ ಕಡೆ ಅಜ್ಜಿಗೆ ದುಡ್ಡು ಸಾಲ್ಟ್ ಶಾರ್ಟೇಜ್ ಆಗ್ತಿದೆ. ಅದರ ನಡುವೆ ಮನೆಯಲ್ಲಿ ಎಲ್ಲರೂ ಕೂಡ ತಿಂಡಿ ತಿನ್ನೋ ಕುತ್ಕೊಂಡಿರ್ತಾರೆ ಕರ್ಣ ಅವ್ರ ಮನೆಯಲ್ಲಿ. ಅಲ್ಲಿ ವನಜ ಅವರು ಹೊರಗಡೆ ಹೋಗ್ತಿರ್ತಾರೆ. ಎಲ್ಲಿಗೆ ಹೋಗ್ತಿದ್ಯಾ ವನಜ, ತಿಂಡಿ ತಿನ್ನು ಬಾ ಅಂತ ಅರುಂಧತಿ ಅವರು ಕರೀತಿದ್ರ. ಇಲ್ಲ ಹೊರಗಡೆ ಹೋಗಿ ಬರ್ತೀನಿ ಅಂತಾರೆ. ನಂತರ ಗಂಡ ನೀವೇನು ಯೋಚನೆ ಮಾಡಬೇಡಿ, ನಾನು ಕೂಡ ಅವ್ರ ಜೊತೆ ಹೋಗ್ತಿದ್ದೀನಿ ಅಂತ ಗಂಡ ಹೆಂಡತಿ ಇಬ್ರು ಕೂಡ ಹೊರಗಡೆ ಬರ್ತಾರೆ. ಕಾರಲ್ಲಿ ಬರ್ತಾನೆ. ಇಲ್ಲಿ ಸಾಹಿತ್ಯ ಮನೆಗೆ ಹೋಗಿ ಗ್ರಾಚಾರ ಬಿಡಿಸ್ಬೇಕು ಅಂತಾನೆ ವನಜ ಅವರು ಹೋಗ್ತಿರೋದು. ಸ್ವಲ್ಪ ಸರಿಯಾಗಿ ಯೋಚನೆ ಮಾಡು, ಹೇಗೂ ಎಲ್ಲ ಸರಿ ಹೋಗ್ತದೆ, ಮತ್ತೆ ಶುರು ಮಾಡಬೇಡ ನೀನು, ಸಾಹಿತ್ಯ ಮನೆಗೆ ಹೋಗಿ ಪ್ರಾಬ್ಲಮ್ ಕೊಡಬೇಡ ಅಂತಿದ್ದಾರೆ. ನನ್ಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ಬಡವ್ರ ಮನೆ ಹೆಣ್ಮಕ್ಳು ಇಂಥವ್ರೆಲ್ಲ ಸಿಕ್ಬಿಟ್ರೆ ಬುಟ್ಟಿಗೆ ಬೀಳಿಸ್ಕೊಂಡ್ಬಿಡ್ತಾರೆ. ಸಾಹಿತ್ಯ ಮನೆಯವರು ಹೀಗೆ ಆದ್ರೆ ತಲೆ ಮೇಲೆ ಕೂತ್ ಬಿಡ್ತಾರೆ. ಅವ್ರಿಗೇನು ಅನ್ನೋದನ್ನ ತೋರಿಸ್ಲೇಬೇಕು ಅಂತ ವನಜು ಸಿಟ್ಟಲ್ಲಿ ಕಾರಲ್ಲಿ ಹೋಗ್ತಿದ್ದಾರೆ. ನಂತರ ಕರ್ಣ ಮತ್ತೆ ಭರತ್ ಇಬ್ರು ಕೂಡ ತಿಂಡಿ ಮಾಡದೆ ಮತ್ತೆ ಹೊರಗಡೆ ಹೋಗ್ತಿದ್ದಾರೆ, ಅದನ್ನು ತಿಳಿಲೇಬೇಕು ಅನ್ನೋ ಕಾರಣಕ್ಕೆ. ಅಷ್ಟರಲ್ಲಿ ಎಲ್ಲಿಗೆ ಹೋಗ್ತಿದ್ರ, ತಿಂಡಿ ತಿನ್ನು ಬನ್ನಿ ಅಂತ ಹೇಳ್ತಿದ್ರೆ ಈ ಕಡೆ ಏನು ಪಾಪದ ಮಜ್ಜಿ ತಿಂಡಿ ಅಂದಾಗ ಮಸಾಲೆ ಇಡ್ಲಿ ಅಂತ ಹೇಳ್ತಾರೆ. ಮಸಾಲೆ ಇಡ್ಲಿ ಅಂದ ತಕ್ಷಣ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪ ಇದು, ಅಲ್ಲಿ ಬರ್ದದ್ದು ಮಸಾಲೆ ಇಡ್ಲಿ, ಇಲ್ಲಿ ಮಾಡಿರೋದು ಮಸಾಲೆ ಇಡ್ಲಿ, ಹೇಗಿದು ಅಂತ ಪಾಪಮ್ಮಜ್ಜಿ ಮೇಲೆ ಒಂದು ಕ್ಷಣ ಕರ್ಣಂಗೂ ಕೂಡ ಶಾಕ್ ಆಗ್ಬಿಡುತ್ತೆ, ಡೌಟ್ ಬಂದ್ಬಿಡುತ್ತೆ. ನಮಗೆ ಅಲ್ಲಿ CCTV ನೋಡೋಕೆ ಹೋದಾಗ ತಡೆದಿದ್ದು, ಇಲ್ಲಿ ಅಲ್ಲಿ ಪತ್ರದಲ್ಲಿ ಬರ್ದಾಗೆ ಮಸಾಲೆ ಇಡ್ಲಿ ಮಾಡಿರೋದು ಎಲ್ಲವೂ ಕೂಡ ಪಾಪಮ್ಮಜ್ಜಿ ಮೇಲೆ ಫೋಕಸ್ ಆಗ್ತದೆ. ಬಟ್ ಯಾರು ಇದನ್ನ ಮಾಡು ಹೇಳಿದ್ದು ಅಂತದಾಗೆ ರಾಜೇಂದ್ರ ಅವರು ನಾನು ಅಂತ ಹೇಳ್ತಾರೆ. ಈ ಕಡೆ ರಾಜೇಂದ್ರ ಅವ್ರ ಮೇಲೂ ಕೂಡ ಡೌಟ್ ಬರೋಕ್ಕೆ ಶುರುವಾಗುತ್ತೆ. ಸರಿ ಆಯಿತು ಬನ್ನಿ ಅಂದರೆ, ಇಲ್ಲ ನಮ್ಗೊಂದು ಕೆಲಸ ಇದೆ ಅದನ್ನು ಮುಗಿಸಿ ಬರ್ತೀವಿ ಅಂತ ಮತ್ತೆ ಒಳಗಡೆ ಬರ್ತಾರೆ ಭರತ್ ಕರ್ಣ. ಮತ್ತೆ ಡಸ್ಟ್ಬಿನ್ನಿಂದ ಶೀಟ್ ತೆಗೆದು ಮತ್ತೆ ಓದ್ತಾರೆ. ಹೇಗಿದೆಲ್ಲ ಸಾಧ್ಯ ಅಂತ ಅನ್ಕೋತಿರ್ಬೇಕಿದ್ರೇನೆ ಮತ್ತೆ ಅಲ್ಲಿಗೆ ಸುಚಿ ಕೂಡ ಬರ್ತಾಳೆ. ಏನಾಯ್ತು, ಯಾಕೆ ತಿಂಡಿ ಮಾಡದೆ ಬಂದ್ರಿ ಅಂದಾಗ, ಅವತ್ತು ಗೊತ್ತಿತ್ತಲ್ವಾ ರೆಸ್ಟೋರೆಂಟಲ್ಲಿ ಬ್ಲ್ಯಾಕ್ ರೋಸ್ ಸಿಕ್ಕಿದ್ದು ಅಂತ, ನಿನ್ನೆನೂ ಸಿಕ್ಕಿತ್ತಲ್ಲ ಅಂತಾರೆ. ಬರ್ಡೇ ದಿನ ಬಂದಿತ್ತಲ್ಲ, ಹಾಗೆ ಈಗಲೂ ಕೂಡ ಬಂದಿದೆ. ಜೊತೆಗೆ ಅದರಲ್ಲಿ ಆಶ್ಚರ್ಯ ಏನು ಅಂದರೆ ಮಸಾಲೆ ಇಡ್ಲಿ ಬಗ್ಗೆ ಮಾತನಾಡಿದ್ದಾರೆ. ಮನೇಲೂ ಕೂಡ ಈಗ ಅದೇ ಮಸಾಲೆ ಇಡ್ಲಿ ಅಂದಾಗ ತುಂಬ ಆಶ್ಚರ್ಯ ಆಗ್ತದೆ. ಇಷ್ಟು ಕೋಇನ್ಸಿಡೆನ್ಸ್ ಆಗಿ ಹೇಗೆ ನಡೆಯುತ್ತೆ ಅಂದಾಗ ಇದು ಏನು ಯಾರು ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಭರತ್ ಮತ್ತೆ ಕರ್ಣ ಹೊರಡ್ತಾ ಇದ್ರೆ ಈ ಕಡೆ ಸುಚಿ ನಾನು ಕೂಡ ಬರ್ತೀನಿ ಅಂತಿದ್ದಾರೆ. ಬೇಡ ಅಂದ್ರೂ ಕೂಡ ಇಲ್ಲ, ನಾನು ಯಾರು ಅಂತ ತಿಳ್ಕೊಳ್ಳೇಬೇಕು, ನನಗೂ ಕೂಡ ಭಯ ಆಗ್ತದೆ ಅಂತ ಹೇಳಿ ಇಲ್ಲಿ ಮೂವರು ಕೂಡ ಹೊರಟ್ರೆ ಇಲ್ಲಿ ಅರುಂಧತಿ, ರಾಜೇಂದ್ರ, ಪಾಪಮ್ಮ ಮೂರು ಜನ ಕೂಡ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ರ, ತಿಂಡಿ ಮಾಡಿದೆ, ತಿಂಡಿ ಮಾಡ್ಕೊಂಡು ಹೋಗಿ ಅಂತಿದ್ರೆ, ಇಲ್ಲ ಒಂದು ಅರ್ಜೆಂಟ್ ಕೆಲಸ ಇದೆ ಬರ್ತೀವಿ ಅಂತ ಹೇಳಿ ಮೂವರು ಕೂಡ ಹೊರಟ್ರೆ ಇಲ್ಲಿ ರಾಜೇಂದ್ರ ಅವರು ಹಾಗೆ ಅರುಂಧತಿ ನಡುವೆ ಒಂದು ಕಣ್ಸನೆ ಪಾಸ್ ಆಗುತ್ತೆ. ಸ್ಮೈಲ್ ಕೊಡ್ತಿದ್ರೆ ಅರುಂಧತಿ ಅವರು, ಆ ಕಡೆ ರಾಜೇಂದ್ರ ಅವರು ಹ್ಞೂ ಅಂತ ಹುಂಗುಟ್ಟು ಹೋಗ್ತಾರೆ. ಇಲ್ಲಿ ಒಂದು ಕ್ಷಣ ಪಾಪಮ್ಮಜ್ಜಿ ಮೇಲೆ ಡೌಟ್ ಬಂದರೆ, ಒಂದು ಕ್ಷಣ ರಾಜೇಂದ್ರ ಅವರು ಮಸಾಲೆ ಇಡ್ಲಿ ಮಾಡಿಸಿರೋದ್ರಿಂದ ಅವ್ರ ಮೇಲೂ ಡೌಟ್ ಬರುತ್ತೆ. ಬಟ್ ಇಲ್ಲಿ ರಾಜೇಂದ್ರ ಮತ್ತು ಅರುಂಧತಿ ನಡುವೆ ಒಂದು ಕಣ್ಣಿನಲ್ಲೇ ಸನ್ನೆ ನಡೆಯುತ್ತೆ. ಅದು ಎಲ್ಲದಕ್ಕಿಂತ ಜಾಸ್ತಿ ಆಶ್ಚರ್ಯ ತರಿಸುತ್ತೆ. ಏನೋ ಅರುಂಧತಿ ಅವ್ರು ಮಾಡ್ತಿದ್ದಾರೆ ಅನ್ಕೊಂಡ್ರೆ ಅರುಂಧತಿ ಅವ್ರು ಏನು ಸಿಗ್ನಲ್ ಪಾಸ್ ಮಾಡಿದ್ರು ರಾಜೇಂದ್ರ ಅವ್ರಿಗೆ ಅಂತ ಗೊತ್ತಿಲ್ಲ. ಇದೆಲ್ಲದ್ರ ಜೊತೆಗೆ ಆ ಕಡೆ ಸಾಹಿತ್ಯ ಆ ಅಜ್ಜಿಗೆ ದುಡ್ಡು ಶಾರ್ಟೇಜ್ ಆದಾಗ ಅವಳು ಕೊಟ್ಟು ಅಜ್ಜಿಗೆ ಮೆಡಿಸಿನ್ನ ಕೊಡಿಸ್ತಾಳೆ. ಅವಳು ಒಳ್ಳೆತನ ಕಾಣಿಸುತ್ತೆ. ಹಾಗೆ ದಾರಿಲಿ ಅಜ್ಜಿ ಜೊತೆ ಬರ್ತಿದ್ರೆ ಈ ಕಡೆ ವನಜ ಅವರು ಹೋಗೋ ದಾರಿಲಿ ಸಾಹಿತ್ಯ ನೋಡೇ ಬಿಡ್ತಾರೆ. ಹಾಗಿದ್ರೆ ಏನಪ್ಪಾ ಆಗ್ತದೆ, ಕರ್ಣ ಭರತ್ ಹೋಗ್ತಿರೋದೆಲ್ಲಿಗೆ? ಹಾಗಿದ್ರೆ ಇಲ್ಲಿ ಅರುಂಧತಿ ಅವರು ರಾಜೇಂದ್ರ ಅವ್ರಿಗೆ ಸಿಗ್ನಲ್ ಕೊಟ್ಟಿದ್ದೇನು, ಕಳ್ಳರು ಯಾರು ಇದರಲ್ಲಿ ತಿಳ್ಕೊ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ. ಜೊತೆಗೆ ವನಜ ಅವರು ಇಲ್ಲಿ ಸಾಹಿತ್ಯನ ತರಾಟೆಗೆ ತಗೊಂಡು ಬೀದಿಯಲ್ಲೇ ರಂಪಾಟ ಆಗ್ಬಿಡತ್ತೆ. ಏನಾಗುತ್ತೆ ಅದನ್ನು ಕೂಡ ನೋಡಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.